ಎಲ್ಲರಿಗೂ ನಮಸ್ಕಾರ. ಕದಂಬ ಸಾಮ್ರಾಜ್ಯದ ಇತಿಹಾಸದ ಒಂದು ತುಂಬಾನೇ ನಿರ್ಣಾಯಕ ಕ್ಷಣದ ಬಗ್ಗೆ ಇವತ್ತು ತಿಳಿಯೋಣ. ಇದು ಒಬ್ಬ ವೀರ ರಾಜನ ಕಥೆ. ಅವನ ಧೈರ್ಯದಿಂದ ಒಂದು ಇಡೀ ಸಾಮ್ರಾಜ್ಯವೇ ಪತನದಂಚಿನಿಂದ ಹೇಗೆ ಪಾರಾಯಿತು ಅನ್ನೋದನ್ನು ನೋಡೋಣ ಬನ್ನಿ. ನೋಡಿ, ಈ ಒಂದು ವಾಕ್ಯದಲ್ಲೇ ಇಡೀ ಕಥೆಯ ಸಾರಾಂಶ ಇದೆ. ಇದು ಯಾವುದೋ ಒಂದು ಚಿಕ್ಕ ಪುಟ್ಟ ಯುದ್ಧದ ಕಥೆ ಅಲ್ಲ. ಇದು ಕದಂಬರ ಅಸ್ತಿತ್ವವನ್ನೇ ಪ್ರಶ್ನಿಸುವಂತಹ, ಅವರನ್ನೇ ನಾಶ ಮಾಡಬಲ್ಲ ಒಂದು ದೊಡ್ಡ ಬಿರುಗಾಳಿ. ಸರಿ, ಹಾಗಾದ್ರೆ ಈ ದೊಡ್ಡ ಬಿಕ್ಕಟ್ಟು ಶುರುವಾಗೋಕ್ಕೂ ಮುಂಚೆ ಕದಂಬ ಸಾಮ್ರಾಜ್ಯದ ಪರಿಸ್ಥಿತಿ ಹೇಗಿತ್ತು? ಎಲ್ಲವೂ ಸರಿಯಾಗಿತ್ತಾ ಅಥವಾ ಏನಾದರೂ ಸಮಸ್ಯೆಗಳು ಇದ್ವಾ? ಮೊದಲು ಅದನ್ನೊಮ್ಮೆ ನೋಡೋಣ. ನರೇಂದ್ರ ವರ್ಮ ಅಂತ ಒಬ್ಬ ಸಮರ್ಥ ರಾಜನಿದ್ದ. ಅವನ ಕಾಲದಲ್ಲಿ ಕದಂಬ ಸಾಮ್ರಾಜ್ಯ ಬಹಳ ಸ್ಥಿರವಾಗಿತ್ತು, ಸಮೃದ್ಧವಾಗಿತ್ತು. ಎಲ್ರೂ ಅಂದ್ಕೊಂಡಿದ್ರು, ಅಬ್ಬಾ ಎಲ್ಲ ಶಾಂತವಾಗಿದೆ ಅಂತ. ಆದ್ರೆ ಅವರಂದ್ಕೊಂಡಾಗಿರ್ಲಿಲ್ಲ. ದಕ್ಷಿಣದಿಂದ ಒಂದು ಕಪ್ಪು ಮೋಡ ನಿಧಾನವಾಗಿ ಕದಂಬರ ನಾಡಿನ ಕಡೆಗೆ ಚಲಿಸ್ತಿತ್ತು. ಇಂಥ ಒಂದು ಗಂಭೀರ ಪರಿಸ್ಥಿತಿಯಲ್ಲಿ ಸಾಮ್ರಾಜ್ಯಕ್ಕೆ ಒಬ್ಬ ನಾಯಕ ಬೇಕೇ ಬೇಕು ಅಲ್ವಾ? ಎಲ್ಲರೂ ಅಂಥ ಒಬ್ಬನಿಗಾಗಿ ಕಾಯ್ತಿದ್ರು. ಆಗ್ಲೇ ಇತಿಹಾಸದ ರಂಗಕ್ಕೆ ಎಂಟ್ರಿ ಕೊಟ್ಟಿದ್ದು ಒಬ್ಬ ಹೊಸ ಯೋಧ. ಅವನೇ ಈ ಕಥೆಯ ಹೀರೋ ಕೃಷ್ಣವರ್ಮ. ಹೌದು, ಇವರೇ ಕೃಷ್ಣವರ್ಮ. ಇವರ ಬಗ್ಗೆ ಒಂದು ವಿಶೇಷತೆ ಇದೆ. ಏನಂದ್ರೆ, ಇವರು ಬರೀ ಅರಮನೆಯಲ್ಲಿ ಬೆಳೆದ ರಾಜಕುಮಾರ ಅಲ್ಲ, ಬದಲಿಗೆ ಯುದ್ಧ ಭೂಮಿಯಲ್ಲೇ ಪಳಗಿದ ಯೋಧ. ಕಷ್ಟ, ಯುದ್ಧಕಲೆ ಎಲ್ಲವೂ ಇವರ ರಕ್ತದಲ್ಲೇ ಇತ್ತು. ಮುಂದೆ ಸಾಮ್ರಾಜ್ಯವನ್ನ ಉಳಿಸೋಕೆ ಇದೇ ಗುಣ ದೊಡ್ಡ ಅಸ್ತ್ರವಾಗುತ್ತೆ. ಸರಿ, ಹಾಗಾದ್ರೆ ಕದಂಬರು ಎದುರಿಸ್ತಿದ್ದ ಆ ಅಪಾಯವಾದ್ರೂ ಏನು? ದಕ್ಷಿಣದಿಂದ ಬಂದ ಆ ಶತ್ರುಗಳು ಯಾರು? ಅವ್ರಿಗೇನ್ ಬೇಕಿತ್ತು? ಬನ್ನಿ, ಅದ್ರ ಬಗ್ಗೆ ವಿವರವಾಗಿ ನೋಡೋಣ. ನೋಡಿ, ಇದು ಬರೀ ಗಡಿ ಕಾಯೋ ಸೈನಿಕರ ನಡುವಿನ ಸಣ್ಣ ಜಗಳ ಆಗಿರಲಿಲ್ಲ. ದಕ್ಷಿಣದ ಒಂದು ಬಲಿಷ್ಠ ಸೇನೆ ಕದಂಬರನ್ನ ಸಂಪೂರ್ಣವಾಗಿ ಮುಗಿಸ್ಬಿಡ್ಬೇಕು ಅನ್ನೋ ಪಕ್ಕಾ ಪ್ಲಾನ್ನೊಂದಿಗೆ ಒಂದೊಂದೇ ಊರನ್ನು ಗೆಲ್ಲುತ್ತಾ ಮುಂದೆ ಬರ್ತಾಯಿತ್ತು. ಅವರ ಟಾರ್ಗೆಟ್ ಒಂದೇ, ಕದಂಬರ ರಾಜಧಾನಿ ಬನವಾಸಿ. ಅಂದ್ರೆ ಪರಿಸ್ಥಿತಿ ಎಷ್ಟು ಗಂಭೀರವಾಗಿತ್ತು ಅಂತ ಯೋಚನೆ ಮಾಡಿ. ಒಂದು ವೇಳೆ ಈ ಯುದ್ಧದಲ್ಲಿ ಸೋತ್ರೆ ಅದು ಬರೀ ಒಂದು ಜಾಗ ಕಳೆದುಕೊಂಡ ಹಾಗಲ್ಲ, ಬದಲಿಗೆ ಕದಂಬ ಸಾಮ್ರಾಜ್ಯ ಅನ್ನೋ ಒಂದು ಅಧ್ಯಾಯವೇ ಇತಿಹಾಸದಿಂದ ಮಾಯವಾಗ್ಬಿಡ್ತಿತ್ತು. ಅಷ್ಟು ದೊಡ್ಡ ಅಪಾಯ ಇದು. ಸರಿ, ಇಷ್ಟು ದೊಡ್ಡ ಸವಾಲು ಎದುರಿಗಿದ್ದಾಗ ಕೃಷ್ಣವರ್ಮ ಏನ್ ಮಾಡಿದ್ರು? ಸುಮ್ನೆ ಸೈನ್ಯ ಕಳಿಸ್ತ್ರಾ? ಇಲ್ಲ ಅದಕ್ಕಿಂತ ದೊಡ್ಡದಾಗಿ ಏನಾದ್ರೂ ಪ್ಲಾನ್ ಮಾಡಿದ್ರಾ? ಅವರ ತಯಾರಿ ಹೇಗಿತ್ತು ಅಂತ ನೋಡೋಣ ಬನ್ನಿ. ಕೃಷ್ಣವರ್ಮ ಸ್ವಲ್ಪನೂ ಟೈಮ್ ವೇಸ್ಟ್ ಮಾಡಲಿಲ್ಲ. ತಕ್ಷಣ ಆಕ್ಷನ್ಗೆ ಇಳಿದ್ರು. ಮೊದಲನೇ ಕೆಲಸ ಸೈನ್ಯವನ್ನ ಸುಮ್ನೆ ಒಟ್ಟಿಗೆ ಸೇರಿಸಿದ್ದಲ್ಲ, ಅದಕ್ಕೆ ಹೊಸ ರೂಪ ಕೊಟ್ಟು ಸೈನಿಕರಲ್ಲಿ ಹೊಸ ಜೋಶ್ ತುಂಬಿದ್ರು. ಎರಡನೇದಾಗಿ, ಯಾವೆಲ್ಲ ಕೋಟೆಗಳು ವೀಕ್ ಆಗಿವೆಯೋ ಅವೆಲ್ಲ ಮತ್ತೆ ಸ್ಟ್ರಾಂಗ್ ಮಾಡಿದ್ರು. ಕೊನೆಯದಾಗಿ, ಶತ್ರುಗಳಿಗೆ ಶಾಕ್ ಕೊಡೋಕೆ ಹೊಸ ಹೊಸ ಯುದ್ಧ ತಂತ್ರಗಳನ್ನ ರೆಡಿ ಮಾಡಿದ್ರು. ಇದರಿಂದಲೇ ಗೊತ್ತಾಗುತ್ತೆ ಅವರು ಎಷ್ಟು ದೂರಾಲೋಚನೆ ಇಟ್ಕೊಂಡಿದ್ರು ಅಂತ.
ಹೀಗೆ ಯುದ್ಧಭೂಮಿಯಲ್ಲಿ ಎರಡು ಪಡೆಗಳು ಮುಖಾಮುಖಿಯಾದ್ವು. ಒಂದು ಕಡೆ ತಮ್ಮ ನಾಡು, ತಮ್ಮ ಜನರಿಗೋಸ್ಕರ ಪ್ರಾಣ ಕೊಡೋಕೆ ಸಿದ್ಧವಾಗಿದ್ದ ಕದಂಬರ ಸೈನ್ಯ, ಅದಕ್ಕೆ ಹೊಸ ಹುರುಪು ತುಂಬಿದ್ದ ಹೊಸ ನಾಯಕ. ಇನ್ನೊಂದು ಕಡೆ ಕೇವಲ ಗೆಲ್ಲಲೇಬೇಕು, ಎಲ್ಲವನ್ನೂ ನಾಶ ಮಾಡಬೇಕು ಅನ್ನೋ ಒಂದೇ ಉದ್ದೇಶದಿಂದ ಬಂದಿದ್ದ ಒಂದು ಕ್ರೂರ ಶತ್ರುಸೇನೆ. ಒಂದು ಇಡೀ ಸಾಮ್ರಾಜ್ಯದ ಭವಿಷ್ಯ ಈಗ ಆ ಒಬ್ಬ ಯುವ ರಾಜನ ಕೈಯಲ್ಲಿತ್ತು. ಎಲ್ಲರ ಚಿತ್ತ ಅವನ ಮೇಲೆ ಇತ್ತು. ಅವನು ಏನ್ ಮಾಡ್ಬೋದು? ಸಾಮ್ರಾಜ್ಯವನ್ನು ಉಳಿಸ್ತಾನಾ ಅಥವಾ ಇತಿಹಾಸದ ಪುಟಗಳಲ್ಲಿ ಕಳೆದು ಹೋಗ್ತಾನಾ? ದೊಡ್ಡ ಪ್ರಶ್ನೆ ಇದು. ಹಾಗಾದ್ರೆ ಆ ನಿರ್ಣಾಯಕ ಯುದ್ಧದಲ್ಲಿ ಏನಾಯಿತು? ಕೃಷ್ಣವರ್ಮನ ಪ್ಲಾನ್ಗಳು ವರ್ಕ್ ಆಯ್ತಾ? ಆ ಗೆಲುವು ರಾಜ್ಯದ ಮೇಲೆ ಮತ್ತು ರಾಜನ ಮೇಲೆ ಯಾವ ರೀತಿ ಪರಿಣಾಮ ಬೀರ್ತು ಅಂತ ಈಗ ನೋಡೋಣ. ಯುದ್ಧ ಶುರುವಾದಾಗ ಕೃಷ್ಣವರ್ಮ ಅರಮನೆಯಲ್ಲಿ ಕೂತು ಆರ್ಡರ್ ಮಾಡ್ತಾ ಇರಲಿಲ್ಲ. ಬದಲಿಗೆ ಒಬ್ಬ ಸಾಮಾನ್ಯ ಸೈನಿಕನ ಹಾಗೆ ತಾನೇ ಮುಂದೆ ನಿಂತು ಕೈಯಲ್ಲಿ ಕತ್ತಿ ಹಿಡಿದು ಹೋರಾಡಿದ್ರು. ತಮ್ಮ ರಾಜನೇ ತಮ್ಮ ಜೊತೆ ನಿಂತು ಹೋರಾಡ್ತಿರೋದನ್ನ ನೋಡಿ ಸೈನಿಕರ ಧೈರ್ಯ, ಹುಮ್ಮಸ್ಸು ಎಷ್ಟರ ಮಟ್ಟಿಗೆ ಹೆಚ್ಚಾಗಿರ್ಬೇಡ ಅಲ್ವಾ? ಈ ದೊಡ್ಡ ಗೆಲುವಿಗೆ ಮುಖ್ಯವಾಗಿ ಎರಡು ಕಾರಣಗಳಿದ್ವು. ಒಂದು, ಕೃಷ್ಣವರ್ಮನ ಚಾಣಾಕ್ಷ ತಂತ್ರಗಾರಿಕೆ, ಯುದ್ಧದ ಮಧ್ಯೆಯೇ ಅವರು ತಗೊಂಡ ನಿರ್ಧಾರಗಳು. ಎರಡನೇದು, ತಮ್ಮ ನಾಡಿಗೋಸ್ಕರ ಪ್ರಾಣವನ್ನೇ ಪಣಕ್ಕಿಟ್ಟು ಹೋರಾಡಿದ ಕದಂಬ ಸೈನಿಕರ ಧೈರ್ಯ. ಈ ಗೆಲುವಿನಿಂದ ಕದಂಬ ಸಾಮ್ರಾಜ್ಯಕ್ಕೆ ತುಂಬಾನೇ ಒಳ್ಳೇದಾಯ್ತು. ದಕ್ಷಿಣದ ಗಡಿ ಸೇಫ್ ಆಯ್ತು. ಸಾಮ್ರಾಜ್ಯದಲ್ಲಿ ಮತ್ತೆ ಶಾಂತಿ ನೆಲೆಸಿತು. ಎಲ್ಲಕ್ಕಿಂತ ಮುಖ್ಯವಾಗಿ ಕೃಷ್ಣವರ್ಮ ಬರೀ ಒಬ್ಬ ರಾಜ ಅಲ್ಲ, ಕಷ್ಟದ ಸಮಯದಲ್ಲಿ ಸಾಮ್ರಾಜ್ಯವನ್ನೇ ಕಾಪಾಡಿದ ಒಬ್ಬ ರಕ್ಷಕ ಅಂತ ಇತಿಹಾಸದಲ್ಲಿ ಉಳಿದುಬಿಟ್ರು. ಕೊನೆಯಲ್ಲಿ ಹೇಳೋದಾದ್ರೆ, ಕೃಷ್ಣವರ್ಮನನ್ನ ಜನ ನೆನ್ಪಿಟ್ಕೊಂಡಿದ್ದು ಬರೀ ಒಂದು ಯುದ್ಧ ಗೆದ್ದ ರಾಜ ಅಂತಲ್ಲ, ಬದಲಿಗೆ ಒಂದು ಸಾಮ್ರಾಜ್ಯ ಮುಳುಗಿ ಹೋಗ್ತಿದ್ದ ಸಮಯದಲ್ಲಿ ತನ್ನ ಧೈರ್ಯ ಮತ್ತು ಬುದ್ಧಿವಂತಿಕೆಯಿಂದ ಅದನ್ನ ಕಾಪಾಡಿದ ಮಹಾನ್ ಪಾಲಕ ಅಂತ. ಅವರ ಹೆಸರು ಇತಿಹಾಸದಲ್ಲಿ ಅಚ್ಚಳಿಯದೆ ಉಳಿಯಿತು. ಆದ್ರೆ ಕಥೆ ಇಲ್ಲಿಗೆ ಮುಗಿಯಲಿಲ್ಲ. ಇತಿಹಾಸ ಯಾವತ್ತೂ ಒಂದೇ ಕಡೆ ನಿಲ್ಲಲ್ಲ ಅಲ್ವಾ? ದಕ್ಷಿಣದ ಕಡೆಯಿಂದ ಬಂದ ಅಪಾಯನೂ ದೂರವಾಯಿತು. ಆದ್ರೆ ಪೂರ್ವದ ಕಡೆಯಿಂದ ಮತ್ತೊಂದು ಹೊಸ ಸವಾಲು ಕದಂಬರ ಕಡೆಗೆ ಬರ್ತಾ ಇತ್ತು. ಏನದು ಹೊಸ ಸವಾಲು? ಅದೇ ಕದಂಬರ ಕಥೆಯ ಮುಂದಿನ ರೋಚಕ ಅಧ್ಯಾಯ.
ಏಳು ಜನ್ಮದಲ್ಲೂ ಕನ್ನಡ ಕುಲವಾಗಿರುವೆ.